ಹಾಯ್ ಫ್ರೆಂಡ್ಸ್, ನೀವೇನಾದರೂ ಮಾಸ್ಟರ್ ಡಿಗ್ರಿಯನ್ನು ಮಾಡಿಕೊಂಡು PhDನ ಮಾಡಬೇಕು ಅಂತ ಇಂಟೆನ್ಷನ್ ಇದ್ದು, ನಾನು PhD ಮಾಡ್ತೀನಿ, ನನಗೆ ಯಾವುದಾದ್ರೂ ಫೆಲೋಶಿಪ್ ಇದ್ದರೆ ಹೇಳಿ ಅಂತ ನೀವೇನಾದರೂ ಕೇಳಿದ್ದೆ ಆದರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ PhD ಮಾಡುವವರಿಗೆ ಫೆಲೋಶಿಪ್ ಕಾಲಾಗಿದೆ, ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಫ್ರೆಂಡ್ಸ್. ಹೌದು, ಮೈಸೂರು ವಿಶ್ವವಿದ್ಯಾನಿಲಯದ ವತಿಯಿಂದ ಹಿಂದುಳಿದ ವರ್ಗಗಳ ಘಟಕ ಮತ್ತು ಕಚೇರಿ ಇವರು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ 2024-25ನೇ ಸಾಲಿನಲ್ಲಿ 20 ವಿದ್ಯಾರ್ಥಿಗಳಿಗೆ ಸಂಶೋಧನಾ ಶಿಷ್ಯವೇತನವನ್ನು ನೀಡೋದಕ್ಕೆ ಅರ್ಜಿಯನ್ನು ಕಾಲ್ ಮಾಡಿದ್ದಾರೆ ಸ್ನೇಹಿತರೆ. ಸೊ ನೀವಿಲ್ಲಿ ಅದನ್ನು ನೋಡ್ತಾ ಇದ್ದೀರಾ, ಇದು ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕಾಲ್ ಮಾಡಿರುವಂಥದ್ದು. ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು PhDಯ ನಿಯಮಾವಳಿಗಳ ಪ್ರಕಾರ ಸಂಶೋಧನೆ ಕಾರ್ಯವನ್ನು ನಿರ್ವಹಿಸೋದಕ್ಕೆ ನಾವು ಶಿಷ್ಯವೇತನವನ್ನು ನೀಡುವ ಸಲುವಾಗಿ ಇಲ್ಲಿ ಅರ್ಜಿ ಕಾಲ್ ಮಾಡಿದ್ದೀವಿ. ಇದಕ್ಕೆ ನೀವು ಅಪ್ಲೈ ಮಾಡೋದಕ್ಕೆ ಮಾಸ್ಟರ್ ಡಿಗ್ರಿಯಲ್ಲಿ 55% ಅಂಕಗಳನ್ನು ಪಡೆದಿರಬೇಕು. ಹಾಗೆ 24-25ನೇ ಸಾಲಿಗೆ ಈ ಒಂದು ಫೆಲೋಶಿಪ್ಪನ್ನು ಕಾಲ್ ಮಾಡಿರುವಂಥದ್ದು. ಎಷ್ಟು ಜನ ವಿದ್ಯಾರ್ಥಿಗೆ ಫೆಲೋಶಿಪ್ ಕೊಡ್ತಾರೆ ಅಂದರೆ 20 ಜನ ವಿದ್ಯಾರ್ಥಿಗಳಿಗೆ ಈ ಒಂದು ಫೆಲೋಶಿಪ್ ಇರುತ್ತೆ. ಎಷ್ಟು ಫೆಲೋಶಿಪ್ ಅಂತ ನೀವು ಕೇಳಿದ್ದೆ ಆದರೆ 20,000 ಅಂದರೆ 20,000 ಫೆಲೋಶಿಪ್ಪು ಪ್ರತಿ ತಿಂಗಳಿರುತ್ತೆ. ಇದು ಎಷ್ಟು ವರ್ಷದ ಅವಧಿ ಅಂತ ನೀವು ಕೇಳಿದ್ದೆ ಆದರೆ 3 ವರ್ಷದ ಅವಧಿಗೆ ಮಾತ್ರ ಈ ಒಂದು ಫೆಲೋಶಿಪ್ಪನ್ನು ನೀಡ್ತಾರೆ ಸ್ನೇಹಿತರೆ. ಸೊ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಅರ್ಜಿ ಶುಲ್ಕ 200 ರೂಪಾಯಿ ಇರುತ್ತೆ. ಮೈಸೂರು ವಿಶ್ವವಿದ್ಯಾನಿಲಯದ ಈ ಖಾತೆ ಆದಂತಹ ಇಲ್ಲಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಸಂಖ್ಯೆಗೆ ನೀವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಕ್ರಫರ್ಡ್ ಹಾಲ್ ಭವನದಲ್ಲಿ ಒಂದು SBI ಶಾಖೆ ಇದೆ, ಅಲ್ಲಿ ನೀವು ಚಲನನ್ನು ಪಡೆದು ಈ ಒಂದು 200 ರುಪೀಸನ್ನು ಪೇ ಮಾಡಿ ಅನಂತರ ನೀವು ಸಂಯೋಜನಾಧಿಕಾರಿಗಳು ಹಿಂದುಳಿದ ವರ್ಗಗಳ ಘಟಕ ಸೆನೆಟ್ ಭವನ ಅಂತ ಮಾನಸ ಗಂಗೋತ್ರಿಯಲ್ಲಿದೆ, ಅಲ್ಲಿ ನೀವು ಅರ್ಜಿನ ತಗೊಂಡು ಸಲ್ಲಿಸಬೇಕಾಗಿರುತ್ತೆ. ನಿಗದಿತ ಅರ್ಜಿ ನಮೂನೆಗಳನ್ನು ನೀವು ಯಾವತ್ತಿಂದ ಸಲ್ಲಿಸ್ಬೋದು ಅಂತ ಹೇಳಿದ್ರೆ 5/2/2025ರಿಂದ 24/2/2025ರವರೆಗೆ, ಅಂದರೆ ಇನ್ನೂ 3 ದಿನಗಳ ಕಾಲಾವಕಾಶ ಇದೆ. ನೀವು ಅಲ್ಲಿವರೆಗೂ ಅರ್ಜಿನ ಸಲ್ಲಿಸಿ. ಅರ್ಜಿಯನ್ನು ಬೆಳಗ್ಗೆ 10 ಗಂಟೆಯಿಂದ 5:30ರವರೆಗೆ ಅರ್ಜಿಯನ್ನು ಕೊಡ್ತಾರೆ. ಮತ್ತು ನೀವು ಪಡೆದು ಅರ್ಜಿಯನ್ನು ಫಿಲ್ ಮಾಡಿ ಸಲ್ಲಿಸ್ಬೋದಾಗಿರುತ್ತೆ. ಅರ್ಜಿಯನ್ನು ಸಲ್ಲಿಸೋದಕ್ಕೆ ಕಡೆಯ ದಿನಾಂಕ 24/2/2025 ಆಗಿರುತ್ತೆ. ಕನಿಷ್ಠ 23 ವರ್ಷ ಆಗಿರಬೇಕು, ಗರಿಷ್ಠ 35 ವರ್ಷವನ್ನು ಮೀರಿರಬಾರ್ದು. ನೀವು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಲ್ಲಿಸಬೇಕಾಗಿರುತ್ತೆ. ಕುಟುಂಬದ ವಾರ್ಷಿಕ ಮೊತ್ತ 4,50,000 ರೂಪಾಯಿಗಳನ್ನು ಮೀರಿರಬಾರ್ದು. ಯಾವೆಲ್ಲ ಅಭ್ಯರ್ಥಿಗಳು ಇದಕ್ಕೆ ಹಾಕ್ಬೋದು ಅಂತ ಹೇಳಿದ್ರೆ, ಅಂದರೆ ಹಿಂದುಳಿದ ವರ್ಗದ ಅಭ್ಯರ್ಥಿಗಳು ಯಾರು ಸರ್, ಯಾರು ಹಾಕ್ಬೋದು ಅಂತ ನಿಮ್ಗೆ ಡೌಟ್ ಇದ್ದರೆ ಕ್ಯಾಟಗರಿ 1, 2A, 2B, 3A, 3B ಈ ಒಂದು ಸಮುದಾಯಕ್ಕೆ ಸೇರಿದಂಥ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಮತ್ತು ಕ್ಯಾಟಗರಿ 1 ಅವರಿಗೆ 4.5 ಲಕ್ಷ ಲಿಮಿಟ್ ಇರುತ್ತೆ ಆದಾಯ. ಮತ್ತು ಉಳಿದ ಕ್ಯಾಟಗರಿಯವರಿಗೆ 3.5 ಲಕ್ಷಗಳ ಆದಾಯದ ಮಿತಿಯನ್ನು ಅವರು ಕೊಟ್ಟಿದ್ದಾರೆ.
ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಅಧಿಸೂಚನೆ ಹೊರಡಿಸಿದಂಥ ದಿನಾಂಕದಲ್ಲಿ ಚಾಲ್ತಿಯಲ್ಲಿರಬೇಕು ಅಂತ ಹೇಳ್ತಾರೆ. ಅರ್ಜಿಯನ್ನು ಸಲ್ಲಿಸೋದಕ್ಕೆ ನಿಮ್ಗೇನೆಲ್ಲ ದಾಖಲಾತಿಗಳು ಬೇಕು ಅಂತ ಹೇಳಿದ್ದೆ ಆದರೆ, ಮೈಸೂರು ವಿಶ್ವವಿದ್ಯಾನಿಲಯದ ನೇರ ಅಧೀನಕ್ಕೆ ಒಳಪಟ್ಟಿರುವಂಥ ವಿದ್ಯಾರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ ಮಾನಸ ಗಂಗೋತ್ರಿ ಮತ್ತು ವಿಶ್ವವಿದ್ಯಾನಿಲಯದ ಘಟಕ ಕಾಲೇಜುಗಳಲ್ಲಿ ಮಾತ್ರ ಸಂಶೋಧನೆಯನ್ನು ಮಾಡ್ತಿರಬೇಕು ನೀವು ಅಂತ ಹೇಳ್ತಾರೆ. ಶುಲ್ಕವನ್ನು ಪಾವತಿಸಿದ ಮೂಲ ಚಲನನ್ನು ನೀವು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಹಾಗೆ PhD ತಾತ್ಕಾಲಿಕ ನೋಂದಣಿ ಪತ್ರವನ್ನು ನೀವು ಅಧಿಸೂಚನೆಯನ್ನು ಹೊರಡಿಸಿದ ದಿನಾಂಕದ ಹಿಂದಿನ 3 ವರ್ಷದ ಒಳಗೆ ಇರಬೇಕು ಅಂತ ಹೇಳ್ತಾರೆ. ಅಂದರೆ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರ್ಬೇಕು PhDಗೆ. ಮತ್ತು ಎಲ್ಲ ಅಂಕಪಟ್ಟಿಗಳ ಪ್ರತಿಗಳನ್ನು SSLCಯಿಂದ ಸ್ನಾತಕೋತ್ತರ ಪದವಿಯವರೆಗೆ ನೀವು ಸಲ್ಲಿಸಬೇಕಾಗಿರುತ್ತೆ. ಮತ್ತು ಆಧಾರ್ ಕಾರ್ಡು ಕಡ್ಡಾಯ ಆಗಿರುತ್ತೆ. ಶಿಷ್ಯವೇತನಕ್ಕೆ ಆಯ್ಕೆಯಾದ ಸಂಶೋಧನಾ ವಿದ್ಯಾರ್ಥಿ ವಿಶ್ವವಿದ್ಯಾನಿಲಯದ ನಿಗದಿಪಡಿಸಿರ್ತಕ್ಕಂಥ ಷರತ್ತುಗಳಿಗೆ ಬದ್ಧನಾಗಿ ಈ ಒಂದು ಫೆಲೋಶಿಪ್ಪನ್ನು ಪಡೆಯೋದಕ್ಕೆ ಅವನು ಅರ್ಹನಾಗಿರ್ತಾನೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ನೋಡಿದ್ರಲ್ಲ, ಇದು ಮೈಸೂರು ವಿಶ್ವವಿದ್ಯಾನಿಲಯದ ವತಿಯಿಂದ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು PhDಯನ್ನು ಮಾಡೋದಕ್ಕೆ ಕಾಲ್ ಮಾಡಿರುವಂತಹ ಫೆಲೋಶಿಪ್ಗೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ. ಸ್ನೇಹಿತರ, ಮಾಹಿತಿ ತಮಗೆ ಉಪಯುಕ್ತ ಅಂತ ಅನಿಸಿದರೆ ವಿಡಿಯೋಗೊಂದು ಲೈಕ್ನ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಿತರ ಸ್ನೇಹಿತರಿಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಬೇಗ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ thank you, bye bye.